ಪುಣ್ಯಾಯ ಪವಿತ್ರ ಮಹಾಪುಣ್ಯ ಶುಭ ಮಂಜುನಾಥ ನಾಮಧೇಯಸ್ಯ Darshan ನಾಮಧೇಯಸ್ಯ ಜನ್ಮನಕ್ಷತ್ರ ಜಾತಸ್ಯ ವಿಜಯಲಕ್ಷ್ಮಿ ಅಲ್ವಾ ಮಿಸ್ಸಸ್ ದಿವ್ಯಾ ನಾಮ Vijayalakshmi ನಾಮ್ಯ ಜನ್ಮನಕ್ಷತ್ರ ಜಾತಸ್ಯ ಅಸ್ಯ ದಂಪತ್ಯೋಃ ಮನೋಕೃತ್ಯರ್ಥಮಾಯ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಬಾಧಾ ತಾಪತ್ರಯ ಗ್ರಹಚಾರ ಪೀಡಾ ಪರಿಹಾರ ಆದಿತ್ಯಾದಿ ನವಗ್ರಹದೇವತಾ ಅನುಕೂಲತಾ ಸಿದ್ಧ್ಯರ್ಥಂ ಇಷ್ಟದೇವತಾ ಕುಲದೇವತಾ ಗ್ರಾಮಾಧಿದೇವತಾ ಸಹಿತ ಆರಾಧ ಶ್ರೀರಾಮಲಿಂಗೇಶ್ವರ ದೇವತಾ ಶಕ್ತಿ ಸಮೇತ ದಿವ್ಯದೇವತಾಚಾರ ಭಜನಾರ್ಚನ ಪೂಜಾರಾಧನೆ ಚ ಕರಿಷ್ಯೆ.
Darshan. Vijay Vijayalakshmi.
ತತ್ಪುರುಷ ವಿದ್ಯೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ದೇವಿರಭಿಷವಂತು ನಃ ಶನ್ನೋ ದೇವಿರಭಿಷ್ಟೇ ಆಪೋ ಭವಂತು ಪೀತಯೇ ಶನ್ನೋ ದೇವಿರಭಿಷವಂತು ನಃ. ಸೂರ್ಯಪುತ್ರಾಯ ವಿಘ್ನೇಶ ನಿಶ್ಚರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್. ಓಂ ಸೂರ್ಯಪುತ್ರಾಯ ವಿಘ್ನೇಶ ನಿಶ್ಚರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್. ಓಂ ಸೂರ್ಯಪುತ್ರಾಯ ವಿಘ್ನೇಶ ನಿಶ್ಚರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್. ಶಕ್ತಿ ಸಾಂಗದಾಯಕ ಪರಿವಾರ ಸರ್ವ ಎರಡು ಎರಡು ಮತ್ತು ನಾಲ್ಕನೇ ಶನಿವಾರ ರಜೆ ಇರುತ್ತಲ್ಲ,
ಹಾಂ
ಹೂ ಕೊಟ್ಟು ಹೋಗ್ತಾರೆ ಎಲ್ಲ ದೇವರಿಗೂ ವಿಶೇಷ.
ಹಾಂ.
Darshan ಅವರಿಗೆ ಈ ಒಂದು ಸದ್ಯದ ಸ್ಥಿತಿಯಲ್ಲಿ ನೋಡಿದವಾಗ ಆಪಾದನೆಗಳು ಅಥವಾ ಒಂದು ಕೆಟ್ಟ ಹೆಸರುಗಳು ಬರ್ತಾ ಇರುವಂಥದ್ದು ಕಂಡು ಬರ್ತಾ ಇದೆ. ಮನುಷ್ಯನಿಗೆ ಜೀವಿತದಲ್ಲಿ ಏರು ಇಳಿತಗಳು ಇದ್ದೇ ಇರ್ತದೆ. ಒಳ್ಳೆಯ ಕೀರ್ತಿಯೂ ಬರ್ತದೆ, ಅಪಜಯವೂ ಬರ್ತದೆ. ಅಂಥ ಸಂದರ್ಭದಲ್ಲಿ ಆ, ಮ- ಮನುಷ್ಯರಾದಂಥವರು ದೇವರ ಸನ್ನಿಧಿಯಲ್ಲಿ ಬೇಡ್ಕೊಳ್ಳುವಂಥದ್ದು ಸ್ವಾಭಾವಿಕ. ಅದೇ ರೀತಿಯಾಗಿ ಅವರ ಭಾವನಾದಂಥ ಮಂಜುನಾಥ್ ಅವರು ಅವರ ಆರಾಧ್ಯ ದೇವತೆ ಆದಂಥ ಮತ್ತು ಗ್ರಾಮ ದೇವತೆ ಆದಂಥ ಶ್ರೀ ರಾಮಲಿಂಗೇಶ್ವರ ಸನ್ನಿಧಿಯಲ್ಲಿ ಸಪರಿವಾರ ಸಮೇತವಾದಂಥ ನವಗ್ರಹ ದೇವತೆಗಳಿರ್ಬೋದು, ಆಂಜನೇಯ ಮತ್ತು ದುರ್ಗಾದೇವಿ, ಗಣೇಶ, ಸುಬ್ರಹ್ಮಣ್ಯ ಇತ್ಯಾದಿ ಮತ್ತು ಪ್ರಧಾನ ದೇವತೆಯಾದಂಥ ಶ್ರೀ ರಾಮಲಿಂಗೇಶ್ವರನ ಸನ್ನಿಧಿಯಲ್ಲಿ ಇವತ್ತು ಪ್ರಾತಃ ಕಾಲದಲ್ಲಿ ವಿಶೇಷವಾಗಿ ಅಭಿಷೇಕ ಮತ್ತು ಅರ್ಚನೆ ಸೇವೆಯನ್ನು ಮಾಡಿಸ್ಕೊಂಡಿದ್ದಾರೆ. ಅವರ ಯಾವುದೇ ಕಷ್ಟಗಳಿದ್ದು ದೂರ ಆಗಿ ಅವರಿಗೆ ಶ್ರೇಯಸ್ಸುಂಟಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ.